ಚಿತ್ರರಂಗದಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿರೋಂಥ ಟೆನ್ನಿಸ್ ಕೃಷ್ಣ ಅವರು ಇನ್ನು ನೆನಪು ಮಾತ್ರ ಅಂದರೆ ನಿಜಕ್ಕೂ ಒಂದು ರೀತಿ ಆಘಾತಕಾರಿ ಸುದ್ದಿ ಅಂದರೆ ಹೇಳ್ಬೋದು. ಯಾಕೆಂದರೆ ಟೆನ್ನಿಸ್ ಕೃಷ್ಣ ಅವರು ಚಿತ್ರರಂಗದಲ್ಲಿ ಅವ್ರದ್ದೇ ಆದಂಥ ರೀತಿಯಲ್ಲಿ ಹೆಸರು ಮಾಡಿ ಅತಿ ದೊಡ್ಡ ಕಲಾವಿದರಾಗಿರುವಂಥ ನಟ ಅಂತಲೂ ಕೂಡ ಹೇಳ್ಬೋದು. ಕನ್ನಡದ ಖ್ಯಾತ ಹಿರಿಯ ನಾಯಕರಿಂದ ನಡೆಸಿಕೊಂಡು ಬಂದಿರುವಂಥ ಇವರು 80-90ರ ದಶಕದಲ್ಲಿ ಭಾಳ ಬೇಡಿಕೆಯಲ್ಲಿದ್ದಂಥ ನಟ ಅಂತ ಹೇಳ್ಬೋದು. 2000ನೇ ಇಸ್ವಿಯ ತನಕನೂ ಸಹ ಭಾಳ ಬೇಡಿಕೆಯಲ್ಲಿದ್ದಂಥ ನಟ ನಂತರ ದಿನಗಳಲ್ಲಿ ಕಡಿಮೆ ಆಗ್ತಾ ಬಂತು. ಸರಿ, ಅವಕಾಶಗಳ ಕೊರತೆಯಿಂದಾಗಿ ಸರಿ 15-20 ವರ್ಷಗಳೇ ಆಗಿ ಹೋಯಿತು. ಚಿತ್ರ ಸಂಪೂರ್ಣವಾಗಿ ಅವ್ರಿಗೆ ಅವಕಾಶಗಳು ಕಡಿಮೆ ಆಗಿ ಹೋಯಿತು. ಆಗೊಮ್ಮೆ ಈಗೊಮ್ಮೆ ಸಿನಿಮಾಗಳು ಬಿಟ್ಟರೆ ಹೊಟ್ಟೆಪಾಡಿಗೋಸ್ಕರ ಇವಾಗ ಆರ್ಕೆಸ್ಟ್ರಾಗಳಲ್ಲಿ ಕೂಡ ಡ್ರಾಮಾಗಳು ಮತ್ತು ರಂಗಭೂಮಿಯಲ್ಲಿ ಕೂಡ ಕಾಣಿಸ್ಕೊಳ್ತಾರಂಥದ್ದು ಮಾಡ್ತಿದ್ದಾರೆ. ಆದರೆ ಟೆನ್ನಿಸ್ ಕೃಷ್ಣ ಅವ್ರಿಗೆ ಹಿಂದೆ ಇದ್ದಂಥ ಅವಕಾಶಗಳು ಇವಾಗ ಸಿಗ್ತಾ ಇಲ್ಲ ಅಂತ ಹೇಳ್ಬೋದು. ಅವ್ರು ಹೇಳ್ಕೊಳ್ತಾರೆ, ಇವಾಗೆಲ್ಲ ಹಿಂದಿ, ತಮಿಳು, ಮಲಯಾಳಮಲ್ಲಿ ಅವಕಾಶಗಳು ಕೊಡ್ತಾರೆ, ಬಿಟ್ಟರೆ ನಮ್ಮವ್ರಿಗೆ ಯಾರಿಗೂ ಕೂಡ ಹಳೆ ಕಲಾವಿದರು ಅಂತೂ ಗುರ್ಸೋದೇ ಇಲ್ಲ ಬಿಡಿ ಅಂತೇಳಿ ತುಂಬಾ ಭಾವನಾತ್ಮಕವಾಗಿ ಈ ಮಾತನ್ನು ಹೇಳ್ಕೊಳ್ತಾರೆ ಟೆನ್ನಿಸ್ ಕೃಷ್ಣ ಅವರು. ಹೀಗಾಗಿ ಟೆನ್ನಿಸ್ ಕೃಷ್ಣ ಅವರು ಇದು ನೆನಪಾಗಿ ಕನ್ನಡ ಚಿತ್ರರಂಗದಲ್ಲಿ ಉಳಿದಿದ್ದಾರೆ. ನಿಮಗೂ ಕೂಡ ಟೆನ್ನಿಸ್ ಕೃಷ್ಣ ಅವರ ಅಭಿನಯ ಇಷ್ಟ ಆಗಿದ್ದರೆ ಖಂಡಿತ ವಿಡಿಯೋನ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಧನ್ಯವಾದ.